ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ ಇಪ್ಪತ್ತೆಂಟು. ಒಂದು ಜಲಪರಿಸರ ವ್ಯವಸ್ಥೆಯಲ್ಲಿ ಮೀನುಗಳು, ಪಕ್ಷಿಗಳು, ಕೀಟ ಡಿಂಭಕಗಳು ಮತ್ತು ಡಯಾಟಮ್ಗಳು ಕಂಡುಬಂದಿವೆ. ಈ ಜೀವಿಗಳನ್ನ ಬಳಸಿಕೊಂಡು ಒಂದು ಆಹಾರ ಸರಪಳಿ ರಚಿಸಿ, ಈ ಆಹಾರ ಸರಪಳಿಯಲ್ಲಿ ತೃತೀಯ ಭಕ್ಷಕ ಜೀವಿಗಳಿಗೆ ಹತ್ತು ಕ್ಯಾಲೋರಿಗಳಷ್ಟು ಶಕ್ತಿಯ ಲಭ್ಯವಾದರೆ ಮೊದಲನೇ ಪೋಷಣಾ ಸ್ತರದ ಜೀವಿಗಳಲ್ಲಿ ಉತ್ಪಾದನೆಯಾದ ಶಕ್ತಿಯ ಪ್ರಮಾಣ ಎಷ್ಟು ಅಂತ ಇದೆ. ನೋಡಿ, ಈ ಒಂದು ಜಲಪರಿಸರ ವ್ಯವಸ್ಥೆಯ ಜೀವಿಗಳನ್ನ ಬಳಸಿಕೊಂಡು ಏನ್ ಮಾಡ್ಬೇಕು, ಆ ಆಹಾರ ಸರಪಳಿಯನ್ನ ರಚಿಸಬೇಕು. ಇಲ್ಲಿ ಡಯಾಟಮ್ಗಳು ಮೊದಲನೇ ಹಂತದಲ್ಲಿದ್ರೆ ಡಯಾಟಮ್ಗಳು, ಹಾಗೆ ಕೀಟ ಡಿಂಬಕಗಳು, ಹಾಗೆ ಮೀನುಗಳು ಮತ್ತು ಪಕ್ಷಿಗಳು ಅಲ್ವಾ? ತೃತೀಯ ಭಕ್ಷಕ ಜೀವಿಗಳಿಗೆ ಹತ್ತು ಕ್ಯಾಲೋರಿಗಳಷ್ಟು ಶಕ್ತಿಯ ಲಭ್ಯವಾದರೆ, ನೋಡಿ ತೃತೀಯಕ ಇಲ್ಲಿ ಕೀಟಗಳು ಪ್ರಾಥಮಿಕ ಭಕ್ಷಕರು, ಮೀನುಗಳು ದ್ವಿತೀಯಕ, ಪಕ್ಷಿ ತೃತೀಯಕ ಭಕ್ಷಕ ಅಲ್ವಾ? ಡಯಾಟಮ್ಗಳು ಉತ್ಪಾದಕರು ಅಂತ ಕರಿತೇವೆ. ಇಲ್ಲಿ ಹತ್ತು ಕ್ಯಾಲೋರಿಯಷ್ಟು ಶಕ್ತಿ ಲಭ್ಯವಾದರೆ ಮೊದಲನೇ ಪೋಷಣಾ ಸ್ತರದಲ್ಲಿ ಎಷ್ಟಿರತ್ತೆ? ಈಗ ಕೇವಲ ಶೇಕಡ ಹತ್ತರಷ್ಟು ಮಾತ್ರ ಏನಾಗತ್ತೆ, ಅದು ವರ್ಗಾವಣೆ ಆಗತ್ತೆ ಅಲ್ವಾ? ಅಂದ್ರೆ ಮೀನಿನಲ್ಲಿರುವಂತಹ ಒಂದು ಶಕ್ತಿಯ ಲಭ್ಯತೆ ಎಷ್ಟು? ನೂರು ಕ್ಯಾಲೋರಿಗಳು. ಕೀಟಗಳಲ್ಲಿ ಎಷ್ಟು? ಸಾವಿರ ಕ್ಯಾಲೋರಿಗಳು ಅಲ್ವಾ? ಹಾಗಾದ್ರೆ ಮೊದಲನೇ ಪೋಷಣಾ ಸ್ತರದಲ್ಲಿ ಎಷ್ಟಾಗತ್ತೆ? ಹತ್ತು ಸಾವಿರ ಕ್ಯಾಲೋರಿಗಳಷ್ಟೇನಾಗಿದೆ ಅಲ್ಲಿ ಶಕ್ತಿಯ ಉತ್ಪಾದನೆಯಾಗಿದೆ ಅಂತ ನಾವು ಹೇಳಬಹುದು. ನೋಡಿ, ಈ ರೀತಿಯಾಗಿ ಉತ್ತರವನ್ನ ಬರಿಬೇಕು. ಇಲ್ಲಿ ಸಾವಿರ ಕ್ಯಾಲ್ ಹತ್ತು ಸಾವಿರ ಕ್ಯಾಲೋರಿಗಳು ಉತ್ಪಾದಕರು, ಪ್ರಾಥಮಿಕ ಭಕ್ಷಗಳು ಭಕ್ಷಕರು ಸಾವಿರ, ದ್ವಿತೀಯಕ ಭಕ್ಷಕರು ನೂರು, ಹಾಗೆ ತೃತೀಯಕ ಭಕ್ಷಕ ಯಾವುದು? ಪಕ್ಷಿಗಳಲ್ಲಿ ಹತ್ತು ಕ್ಯಾಲೋರಿಗಳಷ್ಟಿದೆ. ಆದ್ರಿಂದ ಮೊದಲನೇ ಪೋಷಣಾ ಸ್ತರದಲ್ಲಿ ಉತ್ಪಾದಿಸಿದ ಶಕ್ತಿಯ ಪ್ರಮಾಣ ಹತ್ತು ಸಾವಿರ ಕ್ಯಾಲೋರಿಗಳು.